ಕೇಳಿರಿ ಕೇಳಿರಿ ಜನಗಳೇ ಕೇಳಿರಿ, ಮಾಡುವ ಒಂದು ನಾಟಕವ, ಮಾಡುವ ಒಂದು ನಾಟಕವ. ಕೇಳಿರಿ ಕೇಳಿರಿ ನೀರಿನ ಬಿಕ್ಕಟ್ಟು ಸಾರುವ ಒಂದು ನಾಟಕವ, ಸಾರುವ ಒಂದು ನಾಟಕವ. ನೀರೇ ಜೀವಿಯ ಅಮೃತವೆಂದು ಸಾರುವ ಒಂದು ನಾಟಕವ, ಸಾರುವ ಒಂದು ನಾಟಕವ, ಸಾರುವ ಒಂದು ನಾಟಕವ.
ಈ ನಾಟಕದ ಹೆಸರು ಜೀವಜಲ ನೀರು.
ಈಗ ಪಾತ್ರಗಳ ಪರಿಚಯ.
ಈ ನಾಟಕದಲ್ಲಿ ನನ್ನ ಪಾತ್ರ ಗೃಹಿಣಿ ಪಾತ್ರ ಹಾಗೂ ತಾಯಿಯ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಜನಸಾಮಾನ್ಯ ವ್ಯಕ್ತಿ ಪಾತ್ರ ಹಾಗೂ ಕಳ್ಳನ ಪಾತ್ರ ಹಾಗೂ ವರನ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಪ್ರಕೃತಿ ಮಾತೆ ಹಾಗೂ ವರನ ತಾಯಿಯ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಜನಸಾಮಾನ್ಯ ನಾಗರಿಕ ಹಾಗೂ ಸನ್ನಿವೇಶ ನಿರ್ವಹಣೆ. ಈ ನಾಟಕದಲ್ಲಿ ನನ್ನ ಪಾತ್ರ ಜನಸಾಮಾನ್ಯ ವ್ಯಕ್ತಿ ಮತ್ತು ರೈತ.
ಈ ನಾಟಕದಲ್ಲಿ ನನ್ನ ಪಾತ್ರ ಜನಸಾಮಾನ್ಯ ರೈತ ಮತ್ತು ಪುರೋಹಿತ.
ಈ ನಾಟಕದಲ್ಲಿ ನನ್ನ ಪಾತ್ರ ಗೃಹಿಣಿ ಪಾತ್ರ ಹಾಗೂ ಮಗಳ ಪಾತ್ರ ಮತ್ತು ವಧುವಿನ ಪಾತ್ರ.
ಇಡೀ ಸೌರಮಂಡಲದಲ್ಲಿ ಜೀವಿಯನ್ನು ಹೊಂದಿರುವ ಏಕೈಕ ಗ್ರಹವೆಂದರೆ ಪೃಥ್ವಿ. ಅದುವೇ ನಾನು. ಸೃಷ್ಟಿಯ ಆರಂಭದಿಂದಲೂ ಸೌರಮಂಡಲದಲ್ಲಿ ಭೂಮಿಯು ಒಂದು ಮಹತ್ವವಾದ ಸ್ಥಾನವನ್ನು ಪಡೆದಿದೆ. ಏಕೆಂದರೆ ಯಾವುದು ಎಲ್ಲರಿಗೆ ಅತ್ಯಮೂಲ್ಯವೋ ಅದು ಭೂಮಿಯ ಮೇಲೆ ಮಾತ್ರ ಸಿಗುವುದು ತಾನೆ. ಅದುವೇ ನಾನು, ಅಂದರೆ ನೀರು. ಕಲಕಲನೆ ಹರಿಯುವ ನದಿಗಳು ನನ್ನ ಸ್ವರೂಪವಾದವು. ಅವುಗಳು ನನ್ನ ಜೀವವಾದವು. ಅವುಗಳು ಪೂಜಿಸಲ್ಪಡುತ್ತವೆ. ಏಕೆಂದರೆ ಅವುಗಳಿಂದಲ ತಾನೇ ಸಕಲ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರು ಸಿಗುತ್ತಿರುವುದು. ಅವು ಮಾನವನಿಗೆ ಯೋಗ್ಯವಾದ ನೀರನ್ನು ಒದಗಿಸುತ್ತಿವೆ ಇಲ್ಲವೇ? ಕಲಕಲನೆ ಹರಿಯುವ ನದಿಗಳು ಈ ಸೃಷ್ಟಿಯನ್ನು ಪೋಷಿಸುತ್ತಿರುವ ಈ ನದಿಗಳಿಗೆ ಏನಾಗುತ್ತಿದೆ? ಮಾನವನು ಯಾವುದನ್ನು ತಾಯಿಯನ್ನು ಪೂಜಿಸುತ್ತಿದ್ದನೋ ಅದನ್ನೇ ಹಾಳು ಮಾಡುತ್ತಿದ್ದಾನಲ್ಲ, ಅದನ್ನೇ ಕಲುಷಿತಗೊಳಿಸುತ್ತಿದ್ದಾನಲ್ಲ. ಈ ಎಲ್ಲ ಕಾರಣಗಳಿಂದಾಗಿ, ಇತ್ತೀಚಿನ ದಿನಗಳಿಂದ ಈ ಎಲ್ಲ ಕಾರಣಗಳಿಂದಾಗಿ ನನ್ನ ಒಂದೊಂದು ಹನಿ ನೀರಿಗಾಗಿಯೂ ಮಾನವನು ಕಷ್ಟಪಡುತ್ತಿದ್ದಾನಲ್ಲ. ನನ್ನ ಅಸ್ತಿತ್ವ ಅಪಾಯದಲ್ಲಿದೆ. ಆದರೂ ನನ್ನ ನಂಬಿಕೆ ಇನ್ನೂ ಕೊನೆಗೊಂಡಿಲ್ಲ. ಯಾರಾದರೂ ಇರುವರು ನನ್ನನ್ನು ಕಾಪಾಡುವವರು?
ಅಯ್ಯಯ್ಯೋ, ಎಲ್ಲೆಲ್ಲೂ ನೀರಿನ ಹಾಹಾಕಾರ. ಕಾಲ ಕಾಲಕ್ಕೆ ಮಳೆ ಇಲ್ಲ, ಬೆಳೆ ಇಲ್ಲ. ಹೀಗಾದರೆ ಭೂಮಿಯ ಮೇಲೆ ಬದುಕುವುದಾದರೂ ಹೇಗೆ? ಇದಕ್ಕೇನಾದರೂ ಒಂದು ಉಪಾಯ ಮಾಡಬೇಕಲ್ಲ. ನೀರಿನ ಸಂರಕ್ಷಣೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು ಪ್ರಜ್ಞಾವಂತ ನಾಗರಿಕನಾದ ಎಲ್ಲರ ಕೆಲಸ. ದೃಶ್ಯ 1: ನೀರಿನ ಬಿಕ್ಕಟ್ಟು ಹಾಗೂ ಅದರಿಂದಾಗುವ ಕಾರಣಗಳು, ಪರಿಣಾಮಗಳು.
ಈಗಂತ್ರೂ ಅಡ್ಗಿ ಎಲ್ಲ ಮಾಡಾಯ್ತು. ಈ ಕಡೆ ನೋಡಿದ್ರ ಭಾಂಡ್ಯನೂ ಹಂಗ್ಯಾವ್, ಒಗ್ಯಾಣು ಹಂಗ್ಯಾವ್. ಮನ್ಯಾಗರ ಯಾರೊಬ್ರು ಇಲ್ಲ, ನೀರ್ ಬಿ ಒಂದ್ ಹನಿ ಇಲ್ಲ. ಅಲ್ಲಿ ನೋಡಿದ್ರ ನೀರ್ ತುಂಬ್ಯಾರ ಜನ ತುಂಬ್ಕೊಳಕ, ನೀರ್ನು ಸಣ್ಣ ಬೀಳಾಕತ್ತಾವ್. ಈಗ ನಾನೇ ನೀರಿಗೆ ಹೋಗ್ಬೇಕು.
ಬಾಯಾಗ ನೀರೇ ಜೋಶ್ ಬೀಳತ್ತಾವ.
ಏ ಏ, ಏನ್ ಮಾಡತ್ತಿ? ತುಂಬಾತಿ ಕಾಣಲ್ಲ ನಿನಗ?
ನಾ ತುಂಬ್ಕೊಳ್ಳೋದ್ ಕಾಣತಿಲ್ಲ ಏನ್ ನಿನಗ?
ಮೊದಲು ತುಂಬ್ಕೊಳತ್ತೀನಿ ಸರಿ ಆ ಕಡೆ.
ನಾ ನಿನ್ನೆ ರಾತ್ರಿ 12ಕ್ಕೆ ಪಾಳಿ ಇಟ್ಟೋಗಿನ್, ತೆಗಿ ನೀನ್
ಪಾಳೆ ಇಟ್ಟ ಮನ್ಯಾಗ ಹೋಗಿ ಕೂತಿದ್ದಿ. ನಾನು ಅಶನ ನಾಲ್ಕು ದೊಡ್ಡ ಪಾಳೆ ಸರಿ ಆ ಕಡೆದು. ಏನ್ ಜಗಳ ಆಡ್ತಾರ ಅವ್ರ ಹೆಣ್ಮಕ್ಳು? ಇವ್ರು ಹಿಂಗ್ ಜಗಳ ಆಡ್ಕೊತ ಕೂತ್ರ ನಾವ್ ನೀರೇ ತುಂಬ್ಕೊಂಡು ಹೋಗಲ್ಲ.
ಒಂದ್ ಬಕೆಟ್ ಕಾಲಾಗ ಇಡ್ತಾನೆ ಮಾಡಿದ್ರ ನಾವು ಮುಂದೆ ಕೆಲ್ಸಕ್ಕೆ ಹೋಗೋದು ಹೆಂಗ?
ನೋಡಲ್ಲ, ಇವ್ರು ಹಿಂಗ್ ಜಗಳ ಆಡೋದು ಅಟ್ಟೆ, ಅದೇ ನೀರ್ ಹಾಳು ಮಾಡ್ತಾರ. ನಾ ಇವ್ರು ನೀರ್ ಹಾಳು ಮಾಡಿದ್ರೆ ನಾನು ತುಂಬ್ಕೊಂಡು ಹೋಗ್ತಿದ್ದೆ ಅವಾಗ. ನಡಿ ಹೋಗೋಣ.
ನೀವೆಲ್ಲ ಇಷ್ಟು ಬುದ್ಧಿವಾದ ಹೇಳಕ್ಕೆ ನನ್ ಬಕೆಟೇ ತುಂಬ್ತು. ನನ್ ಮನ್ಯಾಗ ರಾಶ್ ಕೆಲ್ಸ ಬಿದ್ದಾವ, ನಾ ಹೋಗ್ತೀನಿ ಮನಿಗೆ.
ಇದ್ರ ಬಾಯಾಗ ಮಣ್ಣು, ಇದು ಬತ್ತು ನಾ ನೀರು ತುಂಬ್ಕೊಳ್ಳೋದಲ್ಲ, ನೀರ್ನು ಹೋದು ನಾವು. ಕೇರಪ್ಪ ಕೇರಿ, ಎಲ್ಲೆಲ್ಲೂ ನೀರಿನ ಕೊರತೆ ಉಂಟಾಗೈತಿ. ಯಾರ್ಯಾರು ನೀರನ್ನ ಹಾಳು ಮಾಡ್ತೀರಿ ಅವ್ರಿಗೆಲ್ಲ ಎಚ್ಚರಿಕೆ. ನೀರನ್ನ ಹಾಳು ಮಾಡಿದವರಿಗೆ ಅವ್ರ ಮೇಲೆ ದಂಡ ಕಟ್ಟಿ ಅವರಿಗೆ ಕ್ರಮ ಕೈಗೊಳ್ಳದಂತ ಆದೇಶ ಹೊರಡಿಸೈತಪ್ಪೋ. ಕೆರಪ್ಪೋ ಕೆರೆ. ಹಾ, ಮೊದಲೇ ನೀರಿಲ್ಲ, ಇವ್ರು ಇಷ್ಟ್ ನೀರ್ ಹಾಳು ಮಾಡ್ಲಿತ್ತಾರ. ಬರ್ರಿ, ಇವ್ರಿಗೆ ಜರ ಜಾಗೃತಿ ಮೂಡಿಸೋಣ. ಏನ್ರಿ, ಮೊದಲೇ ನೀರಿಲ್ಲ, ನೀವು ಇಷ್ಟಿಷ್ಟು ನೀರ್ ತಗೊಂಡು ಕಾರ್ ತೊಳಿತ್ರ ಹ್ಯಾಂಗ್ರಿ?
ಅದ್ ನಿಮಗ್ ಬೇಡದವ್ರ ವಿಷಯ ರೀ. ನಿಮ್ ಕೆಲಸ ಇಟ್ಟದ ಅಟ್ ನೋಡ್ರಿ. ನಮ್ ಕಾರ್ ಬಹಳ ದೊಡ್ಡದ್ರಿ, ನಮಗ್ ಇಷ್ಟೇ ನೀರ್ ಬೇಕಾಗ್ತದ್ರಿ. ನಾವ್ ಎಷ್ಟ್ ಬಳಸ್ಬೇಕು ನಮಗ್ ಗೊತ್ತದ್ರಿ. ನಿಮ್ ಕೆಲಸ ನೀವು ನೋಡ್ಕೋತ ಹೋಗ್ರಿ.
ಏನ್ ಮಾಡೋದು ಇವ್ರಿಗೆ? ಆ, ಮೊದಲೇ ನೀರಿನ ಕೊರತೆ ಉಂಟಾಗ್ಯದ್ರಿ. ಒಂದ್ ಸಣ್ಣ ಬಕೆಟ್ನಾಗ ನೀರ್ ತಗೊಂಡ್ ಜಳಕ ಮಾಡ್ತಾರ. ಇಟ್ಟಿಟ್ ದೊಡ್ಡ ದೊಡ್ಡ ಬಕೆಟ್ ತಗೊಂಡ್ ಜಳಕ ಮಾಡಿದ್ರೆ ಹ್ಯಾಂಗ್ರಿ?
ಓ, ನಮ್ಮ ಮೂರ್ನಾಲ್ಕು ಬಕೆಟ್ ನೀರು ತೊಗೊಂಡು ಜಳಕ ಮಾಡೋ ಸಂಬಂಧ ನಿಮ್ದು ಎಟ್ಟ ನೋಡ್ಕೋರಿ.
ಏನ್ರಿ, ಅಲ್ಲಿ ಟ್ಯಾಂಕ್ ತುಂಬ ಹರ್ಲಿತ್ತ, ಇವ್ರು ಹಂಗೆ ಕೂತಿರ್ಲ ಒಳಗ. ಕರೀರಿ ಜರ ಇವ್ರಿ. ಅಕ್ಕ, ಅಕ್ಕ, ಯಾರಿದ್ರಿ ಮನೆ ಹೊರಗ್ ಬರ್ರಿ ಜರ.
ಏನ್ರಿ ಅಣ್ಣ?
ಅಲ್ಲಿ ಟ್ಯಾಂಕ್ ತುಂಬ ಹರ್ಲಿತ್ತ, ನೀವು ಇವ್ರು ಹಂಗೆ ಕೂತಿರ್ಲ ಒಳಗ.
ನಾ ಮನೆಯಿಂದೆಲ್ಲ ಕೆಲಸ ಬಿಟ್ಟು ಅಲ್ಲೇ ಹೋಗ್ಕೊಂಡ್ರಲ್ಲ ಏನಣ್ಣ? ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ರಿ.
ನೋಡ್ರಿ ನೋಡ್ರಿ, ನೀವು ಕೂಡ ಇವ್ರು ಹಾಗೆ ಮಾಡ್ಬೇಡ್ರಿ. ನಾವು ಈಗ ನೀರನ್ನ ಸಂರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಮುಂದೆ ಯಾವಾಗ ಕೂಡ ನಾವು ನೀರನ್ನ ಸಂರಕ್ಷಣೆ ಮಾಡುವುದು ಆಗೋದಿಲ್ಲ. ಈಗಿನ ಹಿಡ್ಕೊಂಡೆ ನಾವು ನೀರನ್ನ ಸಂರಕ್ಷಣೆ ಮಾಡಬೇಕು. ಈಗಿನ ಹಿಡ್ಕೊಂಡು ನೀರನ್ನ ಸಂರಕ್ಷಣೆ ಮಾಡಿದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ನೀರನ್ನ ಸಂರಕ್ಷಣೆ ಮಾಡಿದೋಡ ಹಾಗೆ ಆಗುತ್ತೆ. ಬನ್ನಿರಿ, ಎಲ್ಲರೂ ನೀರನ್ನ ಸಂರಕ್ಷಿಸೋಣ.
ಏನೋ ನಿಂಗಪ್ಪ, ಆರಾಮಿದೆಯಲ್ಲ?
ಆರಾಮದೀನಿ ನೋಡಿ ಸಂಗಪ್ಪ. ಎಷ್ಟ್ ದಿನ ಆಯ್ತು ನೀನ್ ಕಂಡೇ ಇಲ್ಲಲ್ಲ.
ಸಿಟಿ ಹೋಗಿದೆ. ಬೆಳೆ ಹೆಂಗ್ ನಡ್ದದ?
ಬೆಳಿ ಏನ್ ಹೇಳಪ್ಪ ಬೆಳಿ ಬಗ್ಗೆ? ನೀರಿಲ್ಲ, ಮಳಿ ಇಲ್ಲ, ಬಾವಿ ಬತ್ತೇವ, ಕೆರೆ ಬತ್ತೇವ. ಸರ್ಕಾರದವ್ರು ಕೆನಲ್ಕ್ ನೀರ್ ಬಿಡಲಾಗ್ಯಾರ. ಸಾಲ ಮಾಡಿ ಗೊಬ್ಬರ ಹಾಕಿ ಬೆಳಿ ಬೆಳೆದಿದ್ದ. ಈಗ ನೀರ ಎಲ್ಲ ಬತ್ತೇವ. ನಮ್ಮ ತಲೆ ಮೇಲೆ ನಾವೇ ಚಪ್ಪಲಿ ಕಲ್ಲು ಹೊಡ್ಕೊಂಡಂಗ ಆಗ್ಯದ. ಮತ್ ನಿನ್ ಬೆಳೆ ಹೆಂಗದ?
ಬೆಳಿನೇ ಇಲ್ಲ.
ಏನ್ ಮಾಡತ್ತಿರೋ ಸಂಗಪ್ಪ, ನಿಂಗಪ್ಪ, ಆರಾಮಿದ್ರಿ?
ಆರಾಮಿಲ್ಲ.
ಮತ್ತ ಬೆಳೆ ಅಂತೆಲ್ಲ ಹೆಂಗ್ ನಡ್ದವ?
ನೀರೇ ಇಲ್ಲ, ಬೆಳೆ ಇಲ್ಲ.
ನೋಡ್ರಿ ನೋಡ್ರಿ, ನಿಮ್ಗ ಕೂಡ ರೈತರ ಕಷ್ಟ ಬರ್ಬಾರ್ದಂದ್ರ ನೀವು ಕೂಡ ನೀರನ್ನ ಈಗಿನ ಹಿಡ್ಕೊಂಡೆ ಸಂರಕ್ಷಣೆ ಮಾಡಿ ಇಟ್ಕೋಬೇಕು. ಈಗಿನ ಹಿಡ್ಕೊಂಡೆ ನೀವು ನೀರನ್ನ ಸಂರಕ್ಷಣೆ ಮಾಡಿಟ್ರೆ ರೈತರಿಗೋಸ್ಕರ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ರೈತರಿಗೋಸ್ಕರ ಅಲ್ಲದೆ ಆದ್ರೂ ನಿಮ್ಮ ಮಕ್ಕಳಿಗೋಸ್ಕರನಾದ್ರೂ ನೀರನ್ನ ಸಂರಕ್ಷಣೆ ಮಾಡ್ರಿ. ಈ ರೈತರಿಗೋಸ್ಕರ ನಾವು ನೀರನ್ನ ಈಗ ಹಿಡ್ಕೊಂಡು ಸಂರಕ್ಷಣೆ ಮಾಡಿದ್ರೆ ಮುಂದೆ ನಾವು ಮಾಡ್ಲಿಕ್ಕಾಗುತ್ತೆ. ಯಾಕಂದ್ರೆ ನೀರು ರೈತರೇ ದೇಶದ ಬೆನ್ನೆಲುಬು. ನಾವು ನಮ್ಮ ದೇಶದ ಬೆನ್ನೆಲುಬನ್ನ ಬೆಳೆಸ್ಬೇಕಂದ್ರೆ ನಮ್ಮ ದೇಶದ ರೈತರಿಗೆ ನೀರು ಸಿಗಬೇಕಂತೆ ಮಾಡಬೇಕು. ಬನ್ನಿರಿ, ಎಲ್ಲರೂ ನೀರನ್ನ ಸಂರಕ್ಷಿಸೋಣ.
ಅಭಿವೃದ್ಧಿಯ ಹೆಸರಿನಲ್ಲಿ ಕೆರೆಗಳನ್ನೆಲ್ಲ ಮಂಗ ಮಾಯ ಮಾಡುತ್ತಿದ್ದಾರೆ. ಎಲ್ಲೆಂದರಲ್ಲಿ ಕೊಳವೆ ಬಾವಿಗಳನ್ನು ತೋಡಿ ನೀರನ್ನು ಬೇಕಾಬಿಟ್ಟಿಯಾಗಿ ಹಾಳು ಮಾಡುತ್ತಿದ್ದಾರೆ. ಹೀಗೆ ಆದರೆ ಒಂದು ದಿನ ಅಂತರ್ಜಲವು ಬತ್ತಿ ಹೋಗಿ ಭೂಮಿ ಮೇಲೆ ವಾಸಿಸುವ ಎಲ್ಲ ಜೀವಿಗಳು ಬರಿದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಬಹುದು. ನೀರಿಗಾಗಿ ಮೂರನೇ ಮಹಾಯುದ್ಧ ನಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಹೀಗೆ ನಮ್ಮ ಪರಿಸ್ಥಿತಿ ಹೀಗಾದರೆ 2050ರಲ್ಲಿ ನಮ್ಮ ಪರಿಸ್ಥಿತಿ ಹೇಗಿರಬಹುದು?
50 ವರ್ಷಗಳ ನಂತರ.
ಯವ್ವ, ಬಿಸಿಲ್ನು ಭಾಳ ಅದ. ಇಂಥ ಬರೀ ನೀರಡ್ಕಾಗ್ಯದ, ಎಲ್ಲಿ ನೀರೇ ಕಾಣಲಾಗ್ಯಾವ. ಅವ್ವ, ಇಲ್ಲಿ ನೀರವಲ್ಲ. ಯಾರೇ ಅಂಗಡಿಯಾಗಿದ್ರೇನ್ ಬರ್ರಿ.
ತಡ್ರಿ, ಬಂದ್ರಿ. ನೀರ್ ಹ್ಯಾಂಗ್ರಿ? ನೀರ ಇದು ಸಿಹಿ ನೀರಿನ ಬಾಟಲ್ ರೀ. ಸಿಹಿ ನೀರ್ ಬೇಕಂದ್ರ 1000 ರೂಪಾಯಿ ಲೀಟರ್ ರೀ. ಇದು ಸೌಳ್ ನೀರ್ ಬಾಟಲ್ ರೀ. ಸೌಳ್ ನೀರ್ ಬೇಕಂದ್ರ 500 ರೂಪಾಯಿ ಲೀಟರ್ ರೀ. ಇವೆರಡೂ ಬ್ಯಾಡಂದ್ರಿ ಇನ್ನೊಂದ್ ಐತ್ರಿ, ಇಂಪಾರ್ಟೆಂಟ್ ನೀರ್ ರೀ. ಇದು ಬ್ಯಾರೆ ದೇಶದಿಂದ ತಂದಿದ್ರಿ. ಇದಕ್ಕೆ 5000 ರೂಪಾಯಿ ಲೀಟರ್ ರೀ. ಯಾವ್ದು ಬೇಕು ತೋರಿ.
ಎಷ್ಟು ತುಟ್ಟಿ ನೀರ! ಇಟ್ಟು ಇಂಥ ಬಿಸಿಲ ನೀರ್ ಕುಡಿಯ ಅಂದ್ರೆ ಸತ್ತೇ ಹೋಗ್ತೀನಿ ನಾ. ಇದೇ ಕೊಡ್ರಿ 1000 ರೂಪಾಯಿ ನೀರು.
ತಗೋರಿ.
ನೋಡ್ರಿ, ಅವಾಗ ನೀರ 20 ರೂಪಾಯಿ ಬಾಟ್ಲಿ ಸಿಗ್ತದ. ಈಗ 5000, 3 ಹಿಂಗಾಗ್ಯಾವ. ಯಾಕ? ನಾವ್ ಅವಾಗ ನೀರ್ ಸಂರಕ್ಷಣೆ ಮಾಡಿದ್ರೆ, ನಮ್ಮ ಪೂರ್ವಜರು ಅವಾಗ ನೀರ್ ಸಂರಕ್ಷಣೆ ಮಾಡಿದ್ರೆ ನಮ್ ಇಂಥ ಪರಿಸ್ಥಿತಿ ಬರ್ತಿತ್ತು.
ಅಮ್ಮ, ಅಮ್ಮ, ನನಗೆ ನೀರಡ್ಕಾಗೈತಿ, ನೀರ್ ಕುಡು. ತಿಜೋರಾಗ ತಗೊಂಬರ್ತೀನಿ ನೀರು. ತಗೋ, ಒಂದೇ ಹನಿ ಕುಡಿ. ನೋಡ್ರಿ, ಎಂತ ಪರಿಸ್ಥಿತಿ ಬಂದೈತಿ. ಒಂದೇ ಹನಿ ನೀರ್ ಕುಡಿಯಬೇಕಂತ ಪರಿಸ್ಥಿತಿ ಬಂದ. ಹೊಟ್ಟಿ ತುಂಬಾ ನೀರ್ ಕುಡಿಯಟ್ಟು ಪರಿಸ್ಥಿತಿ ಇಲ್ಲ. ನೋಡ್ರಿ, ಈಗಿನ ಕಾಲ ಹೆಂಗೈತಿ.
ಈ ಏರಿಯಾ ಭಾಳ ಶ್ರೀಮಂತರ ಏರಿಯಾ ಇದ್ದಂಗ ಅನಿಸ್ತದ. ಈ ಏರಿಯಾದಾಗ ಇವತ್ತು ಒಂದರೆ ಮನಿ ಕಣ್ಣ ಹಾಕ್ಲಾರ್ದೆ ಈ ಏರಿಯಾದಿಂದ ಹೋಗೋದೇ ಇಲ್ಲ. ಎಲ್ಲಿ ಶ್ರೀಮಂತರ ಮನಿ ಕಾಣ್ತಾವ? ಇಲ್ಲ ಐತ್ಲ. ಯಾರು ಯಾರೇನ್ ಫಸ್ಟ್ ನೋಡ್ಬೇಕು. ಯಾರು ಇಲ್ಲ, ಮಕ್ಕೊಂಡಂಗ ಅನಿಸ್ತದ. ಕಬೋರ್ಡ್ ಹುಡ್ಕಡಮ್. ಇಲ್ಲ ಐತಿ. ಬಂಗಾರ ಬೇಡ. ಎರಡು ಬಾಟಲ್ ನೀರ್ ಸಿಕ್ಕು ನಂಗ. ಇನ್ ಒಂದ್ ವರ್ಷ ನಾ ಕಳ್ತನ ಮಾಡೋ ಉಪಯೋಗ ಇಲ್ಲ. ನಾ ಎರಡ್ ಬಾಟಲ್ ನೀರ್ 2 ವರ್ಷ ತನಕ ಉಪಯೋಗ ಮಾಡ್ಬೋದು. ಇನ್ 2 ವರ್ಷ ನಾ ಕಳ್ತನ ಮಾಡಕ್ಕೆ ಹೋಗಲ್ಲ.
ಅಮ್ಮ, ಅಮ್ಮ, ನನ್ ಲಾಕರ್ ಓಪನ್ ಆಗೈತಿ, ಹೇಳು.
ಏನಂದಿ?
ಮಾಡ್ಲೆ, ನನ್ ನೀರೆಲ್ಲ ಹೋದ್ವಲ್ಲ ಯವ್ವ. ಇರೋದೇ ಒಂದೇ ಬಾಟ್ಲಿ ನೀರಿದ್ವಲ್ಲ ಯವ್ವ. ಒಂದು ವರ್ಷ ತುಂಬಾ ದುಡಿದು ಇಟ್ಟಿದ್ದೆಲ್ಲ ಯವ್ವ, ಹ್ಯಾ ಮಾಡ್ಲೆ ಯವ್ವ? ಹೋದ್ವಲ್ಲ ಯವ್ವ ನೀರ.
ನೋಡ್ರಿ, ಆ ಕಳ್ಳ ಎಷ್ಟು ಜಾಣ ಇದ್ದಿರ್ಬೋದು. ಒಂದ್ ಕಾಲದಾಗ ಚಿನ್ನದ ಬೆಲೆ ಆಕಾಶಕ್ಕೆ ಮುಟ್ತಿತ್ತು. ಈಗ ನೋಡಿದ್ರ ನೀರಿನ ಬೆಲೆ ಆಕಾಶಕ್ಕೆ ಮುಟ್ತದ. ಅವನು ಕಳ್ಳ ಚಿನ್ನ ಅಲ್ಲೇ ಲಾಕರ್ನಾಗ ಇಟ್ಟು ನೀರಿನ ಬಾಟ್ಲಿ ಒಯ್ದಾನ. ನೋಡ್ರಿ, ಕಳ್ತನ ಮಾಡೋದೇ ನೀರ. ನೋಡ್ರಿ ಹೆಂಗೈತ್ ನಮ್ ಪರಿಸ್ಥಿತಿ.
ಮಮ್ಮಿ ಮಮ್ಮಿ, ಎಟತಕ ರೆಡಿ ಆತಿ? ಬಾ, ನಂಗೆ ಹೆಣ್ ನೋಡೋದದ.
ಹಾ, ಬರ್ತದ ನಡಿ ನಡಿ.
ಇಳಿ ಕೆಳಗ.
ಬಾ, ಬರ್ರಿ, ಕುಂದ್ರ, ಬರ್ರಿ ಬರ್ರಿ ಬರ್ರಿ, ಕುಂದ್ರಿ. ನನ್ನ ಮಗಳಿಗೆ ಕರ್ಕೊಂಡ್ ಬರ್ತೀನಿ ಬರ್ರಿ. ಈಕಿನೇ ನೋಡ್ರಿ ನನ್ನ ಮಗಳು.
ನಮಗ್ ವಧು ಪಾಸ್ ಅದಾಳ್ರಿ.
ಐ, ಚಲೋ ಐತಲ್ಲ.
ನಮಗ್ ವರದಕ್ಷಿಣೆ ರೂಪದಾಗ ಒಂದ್ 2 ಬ್ಯಾರಲ್ ನೀರ್ ಕೊಟ್ಬಿಡ್ರಿ ಸಾಕು.
ಏನಂದ್ರಿ? ಎರಡು ಬ್ಯಾರೆಲ್ ನೀರಿ? ಒಂದ್ ಬಾಟ್ಲಿ ನೀರ್ ದುಡ್ಯಾಕ ಒಂದ್ ವರ್ಷ ಮಾಡ್ತೀವಿ. ಇನ್ ಎರಡು ಬ್ಯಾರೆಲ್ ನೀರ್ ಎಲ್ಲಿ ತರ? ನೋಡ್ರಿ, ಅವ ವರದಕ್ಷಿಣೆ ರೂಪನಾಗ ಏನ್ ಬಿಡ್ತಿರು? ಚಿನ್ನ, ಬೆಳ್ಳಿ, ಬಂಗಾರ, ದುಡ್ಡು. ಆದ್ರೆ ಈಗ ಏನ್ ಮಾಡತ್ತಾರ? ಎರಡು ಬ್ಯಾರೆಲ್ ನೀರ. ಎದಕ್ಕ? ನಮ್ಮ ಪೂರ್ವಜರು ಅವಾಗ ನೀರ್ ಉಳ್ಸಿದ್ರಂದ್ರ ನಮಗ ವರದಕ್ಷಿಣೆ ರೂಪನಾಗ ನೀರ್ ಬೇಡ ಅಂತ ಪರಿಸ್ಥಿತಿ ಬರ್ತಿತ್ತ? ಆದ್ರೂ ನನ್ನ ಮಗಳ ಖುಷಿಗೋಸ್ಕರ ನಾವು ನಿಮಗೆ ಎರಡು ಬ್ಯಾರೆಲ್ ನೀರ್ ಕೊಡ್ತೀವಿ.
ಆಯ್ತ್ರಿ, ನಾವು ಮದ್ವೆ ಮುಹೂರ್ತ ನೋಡಿ ನಿಮ್ಗೆಲ್ಲ ತಿಳಿಸ್ತೀವಿ. ನಾವು ಹೋಗಿ ಬರ್ತೀವಿ.
ಏನ್ ಮಾಡತ್ತೀವ ದೋಸ್ತ, ಆರಾಮಿದ್ದೀ?
ಏನಿಲ್ಲ ನೋಡೋ ದೋಸ್ತ, ನೀ ಏನ್ ಮಾಡತ್ತಿ?
ಆರಾಮಿದ್ದೀನಪ್ಪ ನಾನು. ನಿನ್ನೆ ಹೆಣ್ಣು ನೋಡಕ್ ಹೋಗಿದ್ರಂತಲ್ಲ, ಏನಾಯ್ತು?
ಹ್ಞೂ, ಫಿಕ್ಸ್ ಆಯ್ತಲ್ಲ.
ವರದಕ್ಷಿಣೆ ಏನ್ ಕೇಳಿರೇನು?
ಎರಡ್ ಬ್ಯಾರೆಲ್ ನೀರ್ ಕೇಳಿವು.
ಕೊಡ್ತಾ ಅಂದಾರ?
ಹ್ಞೂ.
ನಮ್ಮ ಚಲೋನೇ ಆಯ್ತಲ್ಲ. ಇಲ್ವಾರು? ಹಾ, ಸ್ವಲ್ಪ ಬಂತಡೆ.
ಇನ್ವಿಟೇಷನ್ ಕಾರ್ಡ್ ಬಾರ ಮದ್ವಿ.
ಹಾ, ಬರ್ತೀನಿ ಅದು.
ಹಲೋ ರೀ ಬೀಗ್ರೆ,
ಹಾ, ಹೇಳ್ರಿ.
ಸೋಮವಾರ ದಿವಸ ಕಲ್ಯಾಣ ಮಂಟಪದಾಗ ಮದ್ವೆ ಐತ್ ನೋಡ್ರಿ, ಬರ್ರಿ.
ಹಾ ಹಾ, ನಾವೇ ಮದ್ವೆ ತಯಾರು ಮಾಡ್ತೀವಿ, ಏನೋ ಚಿಂತೆ ಮಾಡ್ಬೇಡ್ರಿ, ಮದ್ವೆಗೆ ಬರ್ರಿ ನೀವು.
ಆಯ್ತಾಯ್ತ್ರಿ.
ಹಲೋ ಬೀಗ್ರ, ನಾವ್ ಮಂಟಪ ಎಲ್ಲ ತಯಾರು ಮಾಡಿ, ಜಲ್ದಿ ನಿಮ್ಮ ಮಗನಿಗೆ ಕರ್ಕೊಂಡ್ ಬರ್ರಿ.
ಹಾ ಹೇಳ್ರಿ. ಹಾ ರೀ, ಇಲ್ಲೇ ಹೊಂಟಿವ್ರಿ, ಬಂದೇವ್ರಿ.
ಹಾ, ಜಲ್ದಿ ಬರ್ರಿ.
ಮುಹೂರ್ತ ಟೈಮ್ ಆಯ್ತು, ವಧು ಕರ್ಕೊಂಬರ್ರಿ.
ಹಾ, ಕರ್ಕೊಂಡ್ ಬರ್ರಿ.
ಹಾರ ಬದಲಾಯಿಸಿ.
ಹೂ ಹೋಗ್ಯಾವ. ಆಯ್ತು. ಗಟ್ಟಿ ಮೇಳ, ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಬಂಧ್ನಾಮಿ ಸುಭಗೆ. ಇದು ನಿನ್ನ ತಂದೆ ತಾಯಿ ಆಶೀರ್ವಾದ ತಗೋರಿ. ಸಪ್ತಪದಿ, ಸಪ್ತಪದಿ ತುಳಿ. ನಿಮ್ಮ ತಂದೆ ತಾಯಿ ಆಶೀರ್ವಾದ ತಗೋರಿ.
ದೀರ್ಘ ಸುಮಂಗಲಿಯಾಗಿ ಬಾಳವ್ವ.
ಚಂದಾಗಿರಪ್ಪ.
ಇವ ನನ್ನ ಮನ್ಯಾಗ ಇಟ್ಟು ದಿನ ಹ್ಯಾಂಗರೆ ಬಾಳಿದಿ, ಮುಂದ ಗಂಡ ಮನೆ ಹೊಂಟಿ, ನಮ್ಮ ಮನೆ ಕೀರ್ತಿ ತೊಂಬರವ.
ಹ್ಞೂ, ಆಯ್ತು.
ಬಾಬಾ.
ಬರ್ತೀನಿ.
ಬಾ.
2 ತಿಂಗಳ ನಂತರ.
ನಿಮ್ ತವ್ರ ಮನೆಯವರು ವರದಕ್ಷಿಣೆ ರೂಪ್ನಾಗ ಎರಡ್ ಬ್ಯಾರೆಲ್ ನೀರ್ ಕೊಡ್ತೀನಿ ಅಂದಾರ, ಕೊಡ್ತಾರ ಇಲ್ಲತ್ತ?
ನಮ್ಮ ಅವ್ವ ಒಬ್ಬಾಕ್ನೆ ದುಡ್ಯಾಕದಾಳ್ರಿ, ಕುಡ್ತಾಳದನ್ರಿ ನಮ್ಮ ಅವ್ವ.
ಎಷ್ಟ್ ದಿವ್ಸ ಅದು? 2 ತಿಂಗಳಾಯ್ತು ಮದ್ವೆ ಆಗಿ ಮಮ್ಮಿ. ಇಲ್ವಾ?
ಹಾ, ಹೇಳ.
ಅವ್ರ ವರದಕ್ಷಿಣೆ ರೂಪ್ನಾಗ ಎರಡ್ ಬ್ಯಾರೆಲ್ ನೀರ್ ಕೊಡ್ತೀನಿ ಅಂದಾರ, ಕೊಡ್ತಾರ ವಲ್ಲತ್ತ?
ನಿಮ್ಮ ಅವ್ವ ಕೊಡ್ತಾರಿಲ್ಲ ಎರಡು ಬರಲ್ಲ ನೀರ?
ಕುಡ್ತಾ ಅಂದಾರಿ, ಇನ್ನ ಒಂದ್ ಸ್ವಲ್ಪ ದಿನ ತಡೀರಿ, ಕುಡ್ತಾರ.
ಮದುವೆಯಾಗ 2 ತಿಂಗಳಾಯ್ತು, ಮದ್ವೆ ದಿವಸ ಕೊಡ್ತೀನಿ ಅಂದವ್ರು ಇನ್ನ ಕೊಟ್ಟಿಲ್ಲ. ನೀ ಸೀದಾ ವರದಕ್ಷಿಣೆ ತಗೊಂಬಂದೇ ಬಾ ನೀ.
ಹಾ ರೀ, ನನ್ನ ಮಗಳಿಗೆ, ನಮ್ಮ ಮಗಳು ಬೀಗ್ರ ಹುಲ್ಲು ಹುಲ್ಲು ಮಾಡೀನ್ರಿ ಅವ್ರಿಗೆ. ಎರಡ್ ಬೇರೆ ನೀರ್ ಕೊಡ್ತೀನೋ ಸುಳ್ಳು ಹೇಳಿ ಹೆಂಗಾರೆ ನಮ್ಮ ಮಗಳಿಗೆ ಮದ್ವೆ ಮಾಡಿ ಕೊಟ್ಟಿನಿ ನೋಡ್ರಿ. ಹಾ ರೀ, ಹಾ ರೀ. ಅಮ್ಮ, ನಿಂದ್ರಿ ನೀವು, ಯಾರೋ ಬರ. ಅವ್ವ, ಏನಾಯ್ತು? ಯಾಕೆ ಅಳತ್ತಿದಿ? ಬಾ ಕುಂದ್ರು. ಏನಾಯ್ತವ್ವ, ಯಾಕೆ ಅಳತ್ತಿದಿ?
ಅವರು ನನ್ಗ ಎರಡ್ ಬ್ಯಾರೆಲ್ ನೀರ ತಗೊಂಡ್ ಬಾ ಅಂತ ಕಳ್ಸ್ಯಾರ, ವರದಕ್ಷಿಣೆ ಕೊಟ್ಟಿ ಅಂತಲ್ಲ.
ಹೂವ ಇಟ್ಟು ಸಲ ಕಳ್ಸ್ಯಾರ, ಬಾ, ನಾ ಹೇಳ್ಬಿಟ್ಟು ಬರ್ತೇನೆ ಬಾ. ಬೀಗ್ರ,
ಯಾರ್ರೀ?
ನಾವಿದು ತೆಗೀರಿ.
ಅತ್ತಿ ಗತ್ತಿ ಬಂದಾಳ ನಡಿ ಏವ.
ಯಾ, ಏನ್ರಿ?
ನನ್ ಮಗಳು ಹೊರ ಹಾಕಿರತ್ತಲ್ರಿ.
ಮತ್ತ ವರದಕ್ಷಿಣೆ ಕೊಡ್ಲಿಕ್ಕ ಹೊರಗೆ ಹಾಕ್ಲಾರ ಏನ್ ಮಾಡ್ಬೇಕ್ರಿ ನಾವು?
ಎರಡೇ ತಿಂಗಳಾಗ್ಯದ, ಇನ್ನೊಂದ್ 2-3 ತಿಂಗಳ ಕೊಡ್ತೀವಲ್ಲ, ಹಂಗ್ಯಾಕ್ ಮಾಡತ್ತೀರಿ?
ನೀವ್ ಯಾವಾಗ ಕೊಡ್ತೀನಿ ಅಂತೀರಿ?
2 ತಿಂಗಳ ಅಂದ್ರೆ ಒಂದ್ ಸ್ವಲ್ಪ ಟೈಮ್ ಕೊಡ್ರಿ. ಎರಡು ಬರಲ್ಲ ಸುಮ್ಮನೆ ಏನ್ರಿ, ನಾವು ಹೆಂಗಾರೆ ಮಾಡಿ ತರ್ತೀವಲ್ರಿ.
ಮದ್ವಿ ದಿವ್ಸ ಕೊಡ್ತೀನಿ ಅಂದವ್ರು 2 ತಿಂಗಳಾಯ್ತು, ಇನ್ನ ಕೊಟ್ಟಿಲ್ಲ ಅಂದ್ರ ನಡ್ರಿ ಕಡೆ, ನೀವು ತಗೊಂಬಂದೆ ಬರ್ರಿ.
ನೋಡ್ರಿ, ಅವಾಗ ಏನು ವರದಕ್ಷಿಣೆ ಚಿನ್ನ ಬೆಳ್ಳಿ ರೊಕ್ಕ ಕೊಟ್ಟಿಲ್ಲ ಅಂತ ಹೊರಗ್ ಹಾಕ್ತಿರ್ಲ, ಈಗ ನೀರ್ ಕೊಟ್ಟಿಲ್ಲ ಅಂತ ಹೊರಗ್ ಹಾಕ್ಯಾರ. ಯಾಕ? ನಮ್ಮ ಪೂರ್ವಜರು ಅವಾಗೆ ನೀರ್ ಉಳಿಸ್ತಿದ್ರಂದ್ರ ಇಂಥ ಪರಿಸ್ಥಿತಿ ಬರ್ತಿತ್ತು? ಯಾಕ? ನಾವ್ ಈಗೇ ನಾವು ನೀರು ಸಂರಕ್ಷಣೆ ಮಾಡೋದು ನಾವ್ ಈಗೇ ರೂಢಿ ಮಾಡ್ಕೊಂಡ್ರ ನಮ್ಮ ಮುಂದೆ ಯಾವತ್ತೂ ಈ ತರ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಎಲ್ಲರೂ ನೀರನ್ನು ಸಂರಕ್ಷಿಸೋಣ.
ನೀರು, ನೀರು, ಕುಡಿಯಲಿಕ್ಕೆ ನೀರು,
ನೀರು, ಬಳಸಲಿಕ್ಕೆ ನೀರು,
ಬೆಳೆಸಲಿಕ್ಕೆ ನೀರು,
ಜೀವ ಉಳಿಸಲಿಕ್ಕೆ ನೀರು.
ಚಿನ್ನ ಇಲ್ಲದೆ ಬದುಕು ಸಾಧ್ಯ,
ಹಣವಿಲ್ಲದೆ ಬದುಕು ಸಾಧ್ಯ,
ನೀರಿಲ್ಲದೆ ಬದುಕು
ಊಹಿಸಲು ಅಸಾಧ್ಯ, ಊಹಿಸಲು ಅಸಾಧ್ಯ, ಊಹಿಸಲು ಅಸಾಧ್ಯ, ಊಹಿಸಲು ಅಸಾಧ್ಯ.
ನೀರೇ ನಮ್ಮ ಆಸ್ತಿ,
ನೀರ ಕೆಡಿಸಿದರೆ ಆಗುತ್ತೆ ಶಾಸ್ತಿ.
ನೆನಪಿಡಿ, ನೀರು ನಿಸರ್ಗದ ಆಸ್ತಿ.
ಇದರ ಮೌಲ್ಯ ಎಲ್ಲಕ್ಕಿಂತ ಜಾಸ್ತಿ, ಇದರ ಮೌಲ್ಯ ಎಲ್ಲಕ್ಕಿಂತ ಜಾಸ್ತಿ. ಧನ್ಯವಾದ.
ಜಲಕ್ಷಾಮ ಬರುವ ಮುನ್ನ ಎಚ್ಚೆತ್ತುಕೊಳ್ಳೋಣ.
ಹನಿ ಹನಿ ನೀರಿಗೂ ಗೌರವಿಸೋಣ.
ಧನ್ಯವಾದ.
ಧನ್ಯವಾದಗಳು.